ಇವತ್ತು ಇದರಲ್ಲಿ ವಿಶೇಷವಾಗಿ ಚುನಾವಣೆಯಲ್ಲಿ ಹೆಚ್ಚಿನ ಮತ ತಗೊಳ್ಳೋದ್ರ ಮುಖಾಂತರ ಅದರಲ್ಲಿ ವಿಜಯಶಾಲಿ ಆಗಿದ್ದಾರೆ. ಅವ್ರನ್ನ ಇವಾಗ ನಮ್ಮ ಟೌನ್ಗೆ ಯೂತ್ ಕಾಂಗ್ರೆಸ್ ಟೌನ್ ಬ್ಲಾಕ್
ಜಂಗಮಕೋಟೆ
ಜಮನ್.
ಜಂಗಮಕೋಟೆ ಬ್ಲಾಕ್ನ ಅಧ್ಯಕ್ಷರಾಗಿ, ಅದೇ ಇದೆರಡೂ ಸೇರುತ್ತಲ್ಲ ಈ ಬ್ಲಾಕ್ ಅಂತ ಜಂಗಮಕೋಟೆ
ಟೌನ್ ಜಮಕೋಟೆ ಎರಡು.
ಬ್ಲಾಕ್ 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 ಸಿದ್ಧಗಂಗಾ ಬ್ಲಾಕ್ ಅಂದ್ರೆ ಬಂದ್ಬಿಡು.
ಬ್ಲಾಕ್ ಅಂದ್ರೆ ಟೌನ್ ಅದಕ್ಕೆ ಶಿಡ್ಲಘಟ್ಟ ಬ್ಲಾಕ್ನ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ವಿಶೇಷವಾಗಿ ಆ ಒಂದು ಈ ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ನಮ್ಮ ಮುಖಂಡರುಗಳು, ಇಲ್ಲಿರುವಂಥ ಎಲ್ಲ ಮುಖಂಡರುಗಳು, ಯುವಕರು ಹಾಗೂ ಮತದಾರರ ಬಂಧುಗಳು ಯಾರೆಲ್ಲ ಇದಕ್ಕೆ ಶ್ರಮ ಪಟ್ಟರು ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ನರೇಂದ್ರ ಮತ್ತು ಮಧು ಕೂಡ ಅವ್ರನ್ನ ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಈಗ ಏನಿದೆ ಮತ್ತಷ್ಟು ಬಲಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಂದೊಂದು ಅವರೆಲ್ಲರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತಾ, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಿರ್ಬೋದು, ಹಿರಿಯರಿರ್ಬೋದು, ಎಲ್ಲರನ್ನೂ ಕೂಡ ಒಂದು ವಿಶ್ವಾಸಕ್ಕೆ ತಗೊಂಡು ಕಾಂಗ್ರೆಸ್ ಪಕ್ಷನ ಭದ್ರಪಡಿಸ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ನಾನೊಂದು ತಿಳಿ ಹೇಳ್ತೀನಿ. ಹೇಳಿ ಹೇಳಿ,
ಎಲ್ಲರಿಗೆ ನಮಸ್ಕಾರ. ನಮಗೆ ಎಲ್ಲ ಮತ ನೀಡಿರೋರಿಗೆ ತುಂಬ ಧನ್ಯವಾದಗಳು.
ನಿನ್ನ ಹೆಸರು ಹೇಳ್ಕೊ, ನಿಮ್ದು.
ನನ್ನ ಹೆಸರು ಸೈಯದ್ ಜೈದ್ ಅಫ್ನಾನ್ ಅಂತ. ನಾನು ಯೂತ್ ಕಾಂಗ್ರೆಸ್ಗೆ ಕಂಟೆಸ್ಟ್ ಮಾಡಿದ್ದೆ. ಅಣ್ಣ ಆಶೀರ್ವಾದದಿಂದ ಎಲ್ಲ ನಾವು ಗೆದ್ದಿದ್ದೀವಿ. ನಮ್ಮ ನರೇಂದ್ರ ಅಣ್ಣ, ನಾನು, ಮಧು ಅವರೆಲ್ಲರೂ. ನಾನು ಬ್ಲಾಕ್ ಕಾಂಗ್ರೆಸ್ಗೆ ಗೆದ್ದಿದ್ದೀನಿ. ತುಂಬ ಧನ್ಯವಾದಗಳು.